Science and ಎನ್ವಿರಾನ್ಮೆಂಟಿಗೆ ಸಂಬಂಧಿಸಿದ current affairs ಇದರಲ್ಲಿದೆ. ಇದೆಲ್ಲದೂ ಕೂಡ ಮೋಸ್ಟ್ ಇಂಪಾರ್ಟೆಂಟ್ current affairs, ಎಲ್ಲ ಕಾಂಪಿಟೇಟಿವ್ ಎಕ್ಸಾಮ್ಸಿಗೂ ಯೂಸ್ ಆಗುತ್ತೆ. ಹೊಸ ಯುಗದ ಚಿಹ್ನ, ಆಧುನಿಕ ತಂತ್ರಜ್ಞಾನದ ವಿಟಮಿನ್ ಅಂತೇಳಿ ನಾವು ವಿರಳ ಲೋಹಗಳನ್ನು ಕರಿತೀವಿ. ಅವನ್ನ ರೇರ್ ಮೆಟಲ್ಸ್ ಅಂತಲೂ ಕರಿತೀವಿ ಅಥವಾ ರೇರ್ ಅರ್ತ್ ಮೆಟಲ್ಸ್ ಅಂತಲೂ ಕರಿತೀವಿ. ಭೂಮಿಯ ಹೊರಪದರದಲ್ಲಿ 17 ವಿರಳ ಲೋಹಗಳು ಹರಡಿಕೊಂಡಿವೆ. ಇವು ಶುದ್ಧ ರೂಪದಲ್ಲಿ ದೊರೆಯೋದಿಲ್ಲ. ಇವುಗಳನ್ನು ಶುದ್ಧ ರೂಪಕ್ಕೆ ತರುವುದು ಸಂಕೀರ್ಣ, ದುಬಾರಿ ಗಣಿಗಾರಿಕೆ ಮತ್ತು ಇದು ಪರಿಸರ ಸ್ನೇಹವಲ್ಲ. ವಿರಳ ಲೋಹದಲ್ಲಿ ವಿಶ್ವದ ಮೊದಲ ಸ್ಥಾನ ಚೀನಾ. ವಿಶ್ವದ ಸುಮಾರು 90% ವಿರಳ ಲೋಹಗಳ ಸಂಸ್ಕರಣೆ ಚೀನಾದಲ್ಲೇ ಆಗೋದು. ವಿಶ್ವದ ಒಟ್ಟು ವಿರಳ ಲೋಹಗಳ ನಿಕ್ಷೇಪದಲ್ಲಿ ಭಾರತದ ಪಾಲು 6%ರಷ್ಟಿದೆ. ಆದರೆ ಉತ್ಪಾದನೆಯಲ್ಲಿ 1%ಕ್ಕಿಂತ ಕಡಿಮೆ ಇದೆ. ಅಂದರೆ ಪಾಲು 6 ಇದೆ, ಉತ್ಪಾದನೆ ತುಂಬ ಕಡಿಮೆ ಇದೆ. ಈಗ ಅತ್ಯಂತ ಪ್ರಮುಖ ವಿರಳ ಲೋಹಗಳನ್ನು ನೋಡೋಣ ಒಂದೊಂದೇ. ಸೊ ಮೊದಲನೇದಾಗಿ praseodymium, atomic number 59, neodymium, atomic number 60. ಇದನ್ನು ಪ್ರಪಂಚದ ಶಕ್ತಿಶಾಲಿ ಅಯಸ್ಕಾಂತ ತಯಾರಿಕೆಗೆ ಯೂಸ್ ಮಾಡ್ತೀವಿ. ಅಂದರೆ ಎಲ್ಲಿ ಟರ್ಬೈನ್ಗಳಲ್ಲಿ ಅಥವಾ ಯುದ್ಧ ವಿಮಾನಗಳಲ್ಲಿ, ದೊಡ್ಡ ದೊಡ್ಡ ಇಂಜಿನ್ಗಳಲ್ಲಿ ಬೇಕಾಗುತ್ತೆ. ನೆಕ್ಸ್ಟ್ ಪ್ರೊಮೀಥಿಯಂ ಇದೆ, ಆಟೋಮಿಕ್ ನಂಬರ್ 61. ಇದನ್ನು ನ್ಯೂಕ್ಲಿಯರ್ ಬ್ಯಾಟ್ರಿಗಳಲ್ಲಿ ಯೂಸ್ ಮಾಡ್ತೀವಿ. ಸ್ಯಾಟಲೈಟ್ಗಳಲ್ಲಿ, ಡಿಫೆನ್ಸ್ ಡ್ರೋನ್ಗಳಲ್ಲಿ ಈ ಬ್ಯಾಟ್ರಿಗಳನ್ನು ಯೂಸ್ ಮಾಡ್ತೀವಿ. ನೆಕ್ಸ್ಟ್ ಸಮೇರಿಯಂ ಇದೆ, ಆಟೋಮಿಕ್ ನಂಬರ್ 62. ಇದನ್ನು ಕ್ಯಾನ್ಸರ್ ಟ್ರೀಟ್ಮೆಂಟಿಗೆ ಯೂಸ್ ಮಾಡ್ತೀವಿ. ಕ್ಯಾನ್ಸರ್ಗೆ ಉಪಯೋಗಿಸುವಂಥ ಟ್ರೀಟ್ಮೆಂಟಲ್ಲಿ ಸಮೇರಿಯಂ ಇರುತ್ತೆ. ಅದಾದಮೇಲೆ ನೆಕ್ಸ್ಟ್ ನಾವು ನೋಡೋದೇ ಲುಟೇಷಿಯಂ ಇದೆ, atomic number 71. Oil refinery ಅಂದರೆ ತೈಲ ಸಂಸ್ಕರಣೆಗಳಲ್ಲಿ ಇದನ್ನೇ ಯೂಸ್ ಮಾಡ್ತೀವಿ. ಇದು ಕೂಡ ರೇರ್ ಮೆಟಲ್ಲೇ. ತುಂಬ ಚೆನ್ನಾಗಿ ನೆನಪಿರಬೇಕು ಲುಟೇಷಿಯಂ ಆಯಿಲ್ ರಿಫೈನರೀಸಲ್ಲಿ. ನೆಕ್ಸ್ಟ್ ತೂಲಿಯಂ ಇದೆ, ಆಟೋಮಿಕ್ ನಂಬರ್ 69. ಎಕ್ಸ್ರೇ ಮಷಿನ್ಗಳಲ್ಲಿ ಯೂಸ್ ಮಾಡ್ತೀವಿ. ಎಕ್ಸ್ರೇ ಮಷೀನಲ್ಲಿ ಯೂಸ್ ಮಾಡುವಂಥ ಲೋಹ ಯಾವುದು ಅಂತ ಹೇಳಿದ್ರೆ ಅದು ವಿರಳ ಲೋಹ ತೂಲಿಯಂ. ಅದಾದಮೇಲೆ ನೆಕ್ಸ್ಟ್ ಹೋಲ್ಮಿಯಂ ಇದೆ, ಆಟೋಮಿಕ್ ನಂಬರ್ 67 ಇದೆ. ಹೈ ಪವರ್ ಲೇಸರಲ್ಲಿ ಉಪಯೋಗಿಸ್ತೀವಿ, ಅಂದರೆ ಡಿಫೆನ್ಸಲ್ಲಿ ಮತ್ತು ಮೆಟಲ್ ಕಟಿಂಗಲ್ಲಿ ಯೂಸ್ ಮಾಡ್ತೀವಿ, ಅಂದರೆ ಹೈ ಪವರ್ ಲೇಸರ್ ಅಂತೇಳಿ. ನೆಕ್ಸ್ಟ್ ಗಡೋಲೀನಿಯಂ ಅಂತಿದೆ, ಆಟೋಮಿಕ್ ನಂಬರ್ 64 ಇದೆ. ಇದನ್ನು MRI ಸ್ಕ್ಯಾನಿಂಗಲ್ಲಿ ಯೂಸ್ ಮಾಡ್ತೀವಿ. MRI ಅಂದರೆ ಮ್ಯಾಗ್ನೆಟಿಕ್ ರಿಸೋನೆನ್ಸ್ ಇಮೇಜಿಂಗ್ ಅಂತೇಳಿ. ನೆಕ್ಸ್ಟ್ ಲ್ಯಾಂಥಾನಮ್ ಇದೆ, ಆಟೋಮಿಕ್ ನಂಬರ್ 57. ಇದನ್ನು ಬ್ಯಾಟರಿ ಎಲೆಕ್ಟ್ರೋಡ್ಗಳಲ್ಲಿ ಯೂಸ್ ಮಾಡ್ತೀವಿ, ಅಂದರೆ ಚಾರ್ಜಬಲ್ ಬ್ಯಾಟ್ರೀಸಲ್ಲಿ ಯೂಸ್ ಮಾಡ್ತೀವಿ. ನೆಕ್ಸ್ಟ್ ಗ್ಯಾಲಿಯಮ್ ಇದೆ, atomic number 31. Semiconductors, LEDs and solar ಪ್ಯಾನಲ್ಸ್ಗಳಲ್ಲಿ use ಮಾಡ್ತೀವಿ. ಚೆನ್ನಾಗಿ ನೋಡ್ಕೊಳ್ಳಿ, ಸೆಮಿ ಕಂಡಕ್ಟರ್ಸ್ ಇದೆ. ಅದಾದಮೇಲೆ ನೆಕ್ಸ್ಟ್ ಇಂಡಿಯಮ್ ಇದೆ. Indium atomic number 49, touch screen and electronic chips ಅಂತೇಳಿ. ಓಕೆ, ಇಂಡಿಯಮ್ ಅಂತೇಳಿ ನೇಮ್ ಏನಕ್ಕೆ ಬಂತು ಯಾರಿಗಾದ್ರೂ ಗೊತ್ತಿದ್ರೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ.
ನೆಕ್ಸ್ಟ್ ನಾವು ನೋಡೋದೇ ಮೊನಾಜೈಟ್ ಓರ್, ಮೊನಾಜೈಟ್ ಅದಿರು ಅಂತೇಳಿ ಕರಿತೀವಿ. ಭಾರತದಲ್ಲಿ ತುಂಬ ಹೇರಳವಾಗಿ ಸಿಗುತ್ತೆ. ಇದೇ ಅದಿರಿನಲ್ಲೇ ನಮಗೆ ರೇರ್ ಮೆಟಲ್ಸ್ ಸಿಗೋದು. ನೋಡಿ, ಈಗ ಎಲ್ಲೆಲ್ಲಿ ಹರಡಿದೆ ಅಂತ ಹೇಳಿದರೆ ಮುಖ್ಯವಾಗಿ ನಮ್ಮ ಕೋಸ್ಟಲ್ ಕರಾವಳಿ ಸೈಡ್ ಏನಿದೆಯೋ ಭಾರತದ ಕರಾವಳಿ ಯುದ್ಧಕ್ಕೂ ಮೊನಾಜೈಟ್ ಅದಿರಿನಲ್ಲಿ ವಿರಳಲೋಹಗಳು ಹೇರಳವಾಗಿ ಇವೆ. ಅದರಲ್ಲಿ ಬಟ್ ಅದ್ರ ಗಣಿಗಾರಿಕೆ ತುಂಬ ಕಷ್ಟ. ಸ್ಪೆಷಲಿ ಆ ಮೊನೊಸೈಟಲ್ಲಿ ಏನಿದೆ ಅಂತ ಹೇಳಿದ್ರೆ ಥೋರಿಯಂ ಇದೆ. ಥೋರಿಯಮ್ಮು 8 to 10% thorium ಇರುತ್ತೆ. ಥೋರಿಯಂ ಯಾಕೆ ಇಂಪಾರ್ಟೆಂಟ್ ಅಂತ ಹೇಳಿದ್ರೆ ಇದು ವಿಕಿರಣಶೀಲ ಧಾತು ಅಂತೇಳಿ, ಅಂದರೆ radioactive element, most dangerous but most useful to us, ತುಂಬ ಯೂಸ್ ಆಗುತ್ತೆ. ಈಗ ಈವರೆಗೆ ನೋಡಿ, ಇದುವರೆಗೆ ಮೊನೊಸೈಟ್ ಗಣಿಗಾರಿಕೆ ಸರ್ಕಾರಿ ಸಂಸ್ಥೆಯಾದ ಇಂಡಿಯನ್ ರೇರ್ ಅರ್ತ್ ಲಿಮಿಟೆಡಲ್ಲಿ ನಡೀತಾ ಇತ್ತು. ಬಟ್ ಈಗ ಹಂಗಿಲ್ಲ, ತಿದ್ದುಪಡಿಯಾಗಿದೆ. ಭಾರತದ ಖನಿಜಗಳ ಕಾಯ್ದೆ ತಿದ್ದುಪಡಿ 2023ರಲ್ಲಿ ನೋಡಿ 24 ಕ್ರಿಟಿಕಲ್ ಮಿನರಲ್ಸ್ನ ಪಟ್ಟಿ ಮಾಡಿದ್ದಾರೆ. ಈ ಪಟ್ಟಿಯಲ್ಲಿರುವಂಥ ಎಲ್ಲ ಮಿನರಲ್ಸ್ನು ಖಾಸಗಿ ಕಂಪನಿಗಳೇ ಗಣಿಗಾರಿಕೆಯನ್ನು ಮಾಡೋದು. ನೋಡಿ, ಇದೆಲ್ಲ ಇಷ್ಟು ವಿರಳ ಲೋಹಗಳ ಬಗ್ಗೆ ಮೋಸ್ಟ್ ಇಂಪಾರ್ಟೆಂಟು. ಇದೆಲ್ಲ ನ್ಯೂಸ್ ಪೇಪರಲ್ಲಿ ಇರೋದೆ. ಇದು ಯಾಕೆ ಮೋಸ್ಟ್ ಇಂಪಾರ್ಟೆಂಟ್ ಅಂತ ಹೇಳಿದ್ರೆ, ಯಾವುದೇ ಹೊಸ ಟೆಕ್ನಾಲಜಿ ಬರಲಿ, ಆ ಎಲ್ಲ ಟೆಕ್ನಾಲಜಿಗೂ ನಾವು ಯೂಸ್ ಮಾಡೋದು ಯಾವುದು ಅಂತ ಹೇಳಿದ್ರೆ ಇವೇ ವಿರಳ ಲೋಹಗಳು. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಅನಿಸಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you. Jai Hind.